ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money. ನಾನ್ keshav prasad. ವೀಕ್ಷಕರೇ, ಮ್ಯೂಚುವಲ್ ಫಂಡ್ ಸಿಪ್ ಕ್ಯಾಲ್ಕ್ಯುಲೇಟರ್ ಬಳಕೆ ಮಾಡೋದ್ರಿಂದ ನಿಮಗೆ ಖಂಡಿತವಾಗಿಯೂ ಪ್ರತಿ ತಿಂಗಳು ಸಣ್ಣ ಮೊತ್ತದ ಮ್ಯೂಚುವಲ್ ಫಂಡ್ ಸಿಪ್ ಹೂಡಿಕೆಯಿಂದ ಎಷ್ಟು ಆದಾಯ ಸಿಗುತ್ತದೆ ಮತ್ತು ಭವಿಷ್ಯದ ನಿಮ್ಮ ದೊಡ್ಡ ದೊಡ್ಡ ಹಣಕಾಸು ಗುರಿಗಳನ್ನ ಯಾವಾಗ ಮುಟ್ಟಬಹುದು ಎಂಬುದರ ಬಗ್ಗೆ ಸ್ಪಷ್ಟವಾದ ಐಡಿಯಾ ಸಿಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರು ಸಿಪ್ ಕ್ಯಾಲ್ಕುಲೇಟರ್ಗಳನ್ನು ಬಳಸಬೇಕು. ಈ ನಿಟ್ಟಿನಲ್ಲಿ ವಿಶ್ವವಾಣಿ ಮನೆಯ ಈ ವಿಶೇಷ ಎಪಿಸೋಡ್ನಲ್ಲಿ ಉಪಯುಕ್ತ ಮಾಹಿತಿಯನ್ನ ಮತ್ತು ಪ್ರಾಕ್ಟಿಕಲ್ ಆಗಿ ತಿಳ್ಕೊಳ್ಳೋಣ. ನಾವಿಲ್ಲಿ ಯಾವುದೇ ಒಂದು ಉತ್ಪ್ರೇಕ್ಷಿತ ಅಂಕಿ ಅಂಶಗಳನ್ನು ಕೊಡುವುದಿಲ್ಲ, ಆದರೆ ವಸ್ತುನಿಷ್ಠವಾಗಿಯೂ ಪ್ರತಿ ತಿಂಗಳು ನಿಯಮಿತವಾಗಿ ಶಿಸ್ತುಬದ್ಧವಾಗಿ ಸಣ್ಣ ಮೊತ್ತದ ಹೂಡಿಕೆಯಿಂದ ಭವಿಷ್ಯದಲ್ಲಿ ಹೇಗೆ ದೊಡ್ಡ ಮೊತ್ತವನ್ನ ಗಳಿಸಬಹುದು ಎಂಬುದನ್ನ ಇಲ್ಲಿ ನಾವು ತಿಳಿದುಕೊಳ್ಳೋಣ. ಹಾಗಾದ್ರೆ ಈಗ ಪ್ರತಿ ತಿಂಗಳು 5,000 ರೂಪಾಯಿಗಳನ್ನ ಈಕ್ವಿಟಿ ಮ್ಯೂಚುವಲ್ ಫಂಡ್ ನಲ್ಲಿ ಹೂಡಿಕೆ ಮಾಡೋದ್ರಿಂದ 10 ವರ್ಷಗಳಲ್ಲಿ ಎಷ್ಟು ಲಕ್ಷ ರೂಪಾಯಿಗಳನ್ನ ಗಳಿಸಬಹುದು, ನಿಮ್ಮ ಹೂಡಿಕೆ ಎಷ್ಟಾಗುತ್ತದೆ ಮತ್ತು ಅದಕ್ಕೆ 12% ರಿಟರ್ನ್ಸ್ ಲೆಕ್ಕದಲ್ಲಿ 11,61,000 ರೂಪಾಯಿಗಳನ್ನ ಹೇಗೆ ಗಳಿಸಬಹುದು ಎಂಬುದನ್ನ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ನೋಡಿ, ನಾನೀಗ ಸಿಪ್ ಕ್ಯಾಲ್ಕುಲೇಟರ್ ನ ಬಳಸುವುದು ಹೇಗೆ ಮತ್ತು ಅದನ್ನ ಯಾವ ರೀತಿಯಲ್ಲಿ ಲೆಕ್ಕಾಚಾರ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಇವಾಗ ನೋಡಿ, ಯಾವುದೇ ನಿಮ್ಮ ಇಂಟರ್ನೆಟ್ ಓಪನ್ ಮಾಡಿ ಸಿಪ್ ಕ್ಯಾಲ್ಕ್ಯುಲೇಟರ್ ನೀವು ಟೈಪ್ ಮಾಡಿದ್ರೆ ನಿಮಗೆ ಸಿಪ್ ಕ್ಯಾಲ್ಕ್ಯುಲೇಟರ್ ಸಿಗುತ್ತೆ. ನೋಡಿ, ಇಲ್ಲಿ ಏನಾಗುತ್ತೆ ಅಂದ್ರೆ, ಸಿಪ್ ಕ್ಯಾಲ್ಕ್ಯುಲೇಟರ್ ಅಂದ್ರೆ ಏನು ಅಂತ ಒಂದು ವಿವರಿಸಿದ್ದಾರೆ. SIP calculator evaluates your SIP investment returns and helps to meet your goal corpus ಅಂತ ಹೇಳ್ತಾರೆ. ಅಂದ್ರೆ ನಾನು ಈಗ ಏನ್ ಹೇಳಿದೆ ಅದೇ. ಬಹಳ ಸಿಂಪಲ್ ಟೂಲ್ ಆಗಿರುತ್ತೆ ಇದು ಮತ್ತು ನಿಮ್ಮ ಒಂದು ಪೊಟೆನ್ಷಿಯಲ್ ರಿಟರ್ನ್ಸ್ ಏನು ಅನ್ನುವಂಥದ್ದನ್ನ ಇದು ಹೇಳುತ್ತೆ. ಮುಖ್ಯವಾಗಿ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ತುಂಬಾ ಇದು ಅನುಕೂಲ ಆಗುತ್ತೆ. ನೋಡಿ, ಸಿಪ್ ಅಲ್ಲಿ ಇಲ್ಲಿ ಈ ಕ್ಯಾಲ್ಕುಲೇಟರ್ ಒಂದ್ ಕಡೆ ಸಿಪ್ ಮತ್ತೆ ಲಂಸಮ್ ಅಂತ ಹೇಳಿ ಇಲ್ಲಿ ತೋರಿಸಲಾಗಿದೆ. ಸಿಪ್ ಅನ್ನ ಸೆಲೆಕ್ಟ್ ಮಾಡ್ಬೇಕು ಇಲ್ಲಿ. ಲಂಸಮ್ ಬಗ್ಗೆ ಇನ್ನೊಮ್ಮೆ ನಾವು ತಿಳ್ಕೊಳ್ಳೋಣ. ಈಗ ಮೊದಲನಾಗಿ ಸಿಪ್ ಅಂದ್ರೆ ಪ್ರತಿ ತಿಂಗಳು ನೀವು ಇನ್ವೆಸ್ಟ್ ಮಾಡುವಂತ ಹಣ, ಮಂತ್ಲಿ ಇನ್ವೆಸ್ಟ್ಮೆಂಟ್. ಇಲ್ಲಿ ನೀವು ಎಷ್ಟು ಬೇಕಿದ್ರೂ ಟೈಪ್ ಮಾಡಬಹುದು. ಈಗ ನಾನಿಲ್ಲಿ 5,000 ಟೈಪ್ ಮಾಡಿದ್ದೀನಿ, 5,000 ಇದೆ. ಅಂದ್ರೆ ಪ್ರತಿ ತಿಂಗಳು SIP ಮೂಲಕ ಈಕ್ವಿಟಿ ಮ್ಯೂಚುವಲ್ ಫಂಡ್ ನಲ್ಲಿ ನೀವು ಹೂಡಿಕೆ ಮಾಡುವಂತ ಹಣ. ಇದಕ್ಕೆ ಎಕ್ಸ್ಪೆಕ್ಟೆಡ್ ರಿಟರ್ನ್ ರೇಟ್ ಅಂತ ಇಲ್ಲಿ ಕೆಳಗಡೆ ಇದೆ. ಅಂದ್ರೆ ವರ್ಷಕ್ಕೆ ನಿಮಗೆ ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ ಸಿಗುತ್ತೆ, 12% ಅಂತ ಇಲ್ಲಿ ತೋರಿಸಿದ್ದಾರೆ. ಇದನ್ನು ಕೂಡ ಚೇಂಜ್ ಮಾಡಬಹುದು. ನಾವೀಗ ಎವರೇಜ್ ಒಂದು 12 ಅಂತಂದ್ರೆ ಇಟ್ಕೊಂಡ್ರು ಕೂಡ ಅಷ್ಟು ಸಾಮಾನ್ಯವಾಗಿ ಸಿಗುತ್ತೆ. ವಾರ್ಷಿಕ 12% ರಿಟರ್ನ್ಸ್ ಅಲ್ಲಿ ನಿಮಗೆ ಇಲ್ಲಿ ಟೈಮ್ ಪೀರಿಯಡ್ ಹೇಳಿದ್ರೆ ಇಲ್ಲಿ ಅಂತ ತೋರಿಸುತ್ತೆ. ಇಲ್ಲಿ 10 ವರ್ಷ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇದನ್ನು ಕೂಡ ನೀವು ಬೇಕಾದ ಹಾಗೆ ಬದಲಾಯಿಸಬಹುದು. 15 ವರ್ಷ ಕೂಡ ನೀವು ಅದನ್ನ ಬೇಕಾದ್ರೆ ಮಾಡಬಹುದು, ಅಥವಾ ಇನ್ನೂ ಕಡಿಮೆ 5 ವರ್ಷ ಕೂಡ ನೀವು ವ್ಯತ್ಯಾಸ ಮಾಡಿದ್ರೆ ಅದಕ್ಕೆ ತಕ್ಕ ಹಾಗೆ ನಿಮಗೆ ಲೆಕ್ಕಾಚಾರ ಸಿಗುತ್ತೆ.
ಅನಂತರ ನೀವಿಲ್ಲಿ ಈ ಕ್ಯಾಲ್ಕುಲೇಟ್ ಅಂತ ಅನ್ನುವಂಥ ವಿಭಾಗವನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಲೆಕ್ಕ ಸಿಗುತ್ತೆ. ವಿತ್ ಗ್ರಾಫಿಕ್ಸ್ ನಿಮ್ಗೆ ತೋರಿಸುತ್ತೆ. ನೋಡಿ, ಇಲ್ಲಿ 10 ವರ್ಷದಲ್ಲಿ ಒಟ್ಟು ನೀವು ಇನ್ವೆಸ್ಟ್ ಮಾಡಿದಂತ ಹಣ ಎಷ್ಟಾಗುತ್ತೆ, 5,000 ರೂಪಾಯಿ ಹಾಗೆ ನೀವು ಪ್ರತಿ ತಿಂಗಳು ಮಾಡಿದ್ರೆ ಇಲ್ಲಿ 6 ಲಕ್ಷ ರೂಪಾಯಿ ಆಗುತ್ತೆ. ಇದಕ್ಕೆ ಎಸ್ಟಿಮೇಟೆಡ್ ರಿಟರ್ನ್ಸ್ ಅಂದ್ರೆ ಅಂದಾಜು ರಿಟರ್ನ್ 5,61,000 ರೂಪಾಯಿ ಆಗುತ್ತೆ. ಒಟ್ಟು ಇದರ ಮೌಲ್ಯ ಎಷ್ಟಾಗುತ್ತೆ ಅಂದ್ರೆ 11,61,000 ರೂಪಾಯಿ ಆಗುತ್ತೆ. ಇಷ್ಟು ನಿಮಗೆ ಒಟ್ಟು ನಿಮ್ಮ ಹೂಡಿಕೆಯ ಮೌಲ್ಯ 11,61,000 ರೂಪಾಯಿಗೆ ಬೆಳೆಯುತ್ತೆ. ಅಂದ್ರೆ ಒಟ್ಟು 5,61,000 ರೂಪಾಯಿ ರಿಟರ್ನ್ಸ್ ನಿಮಗೆ ಸಿಗುತ್ತೆ. 6 ಲಕ್ಷ ರೂಪಾಯಿ ನೀವು ಇನ್ವೆಸ್ಟ್ ಮಾಡಿರ್ತೀರ, ಆಲ್ಮೋಸ್ಟ್ ನಿಮ್ಗೆ ಡಬಲ್ ಆಗುತ್ತೆ. ನೋಡಿ, ಆಮೇಲೆ ಈ ಗ್ರಾಫಿಕ್ ಅಲ್ಲಿ ನಿಮಗೆ ಏನ್ ತೋರಿಸುತ್ತೆ ಅಂದ್ರೆ ಈ 10 ವರ್ಷಗಳಲ್ಲಿ ಕೂಡ ಎಷ್ಟು ನೀವು ಇನ್ವೆಸ್ಟ್ ಮಾಡಿದ್ದೀರಾ ಮತ್ತು ಯಾವ ರೀತಿಯಲ್ಲಿ ಅದು ಬೆಳೀತದೆ ಅನ್ನೋದನ್ನು ತೋರಿಸುತ್ತೆ. ನೋಡಿ, ಇಲ್ಲಿ ಮೊದಲ ವರ್ಷ ಇಲ್ಲಿ ನೀವು ಈಗ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇನ್ವೆಸ್ಟೆಡ್ ಅಮೌಂಟ್ 60,000 ರೂಪಾಯಿ ಅಂತ ತೋರಿಸುತ್ತೆ. ಎರಡನೇ ವರ್ಷ ಇನ್ವೆಸ್ಟೆಡ್ ಅಮೌಂಟ್ 1,20,000 ರೂಪಾಯಿ ಅಂತ ತೋರಿಸುತ್ತೆ. ಇದೇ ರೀತಿ ಮೂರನೇ ವರ್ಷ ಇನ್ವೆಸ್ಟೆಡ್ ಅಮೌಂಟ್ 1,80,000 ರೂಪಾಯಿ ಆಗಿದೆ. ನಾಲ್ಕನೇ ವರ್ಷ 2,40,000 ರೂಪಾಯಿಗೆ ಆಗಿದೆ. ಐದನೇ ವರ್ಷ 3 ಲಕ್ಷ ಆಗುತ್ತೆ. ಅದೇ ರೀತಿ ಐದನೇ ವರ್ಷ ಗ್ರೋತ್ ಅನ್ನ ನೀವು ಇಲ್ಲಿ ಈ ಕೇಸರಿ ಕಲರ್ಗೆ ನೀವು ಕ್ಲಿಕ್ ಮಾಡಿ ನೋಡಿದ್ರೆ 1,12,432 ರೂಪಾಯಿ ಗ್ರೋತ್ ಆಗಿರುತ್ತೆ. ಆರನೇ ವರ್ಷದಿಂದ ಇದೇ ರೀತಿ ಗ್ರೋತ್ ಅಮೌಂಟ್ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುವುದನ್ನ ನೀವು ಗಮನಿಸಬಹುದು. ನೋಡಿ, ಆರನೇ ವರ್ಷದಲ್ಲಿ ಇನ್ವೆಸ್ಟೆಡ್ ಅಮೌಂಟ್ 3,60,000 ಆಗಿದ್ರೆ ಗ್ರೋತ್ ಆಗಿರುವಂತದ್ದು 1,68,785 ರೂಪಾಯಿ ಅದಕ್ಕೆ ಆಡ್ ಆಗಿದೆ. ಅದೇ ರೀತಿ ಏಳನೇ ವರ್ಷದಲ್ಲಿ ನಿಮ್ಮ ಹೂಡಿಕೆಯ ಮೊತ್ತ 4,20,000 ಆಗಿದ್ರೆ ಗ್ರೋತ್ ಆಗಿರುವಂತದ್ದು 2,39,895 ರೂಪಾಯಿ. ಅದೇ ರೀತಿ ಎಂಟನೇ ವರ್ಷ 4,80,000 ರೂಪಾಯಿ ನೀವು ಇನ್ವೆಸ್ಟ್ ಮಾಡಿದಂತ ಹಣ ಆಗಿದ್ರೆ ಗ್ರೋತ್ ಆಗಿರುವಂತದ್ದು ಅಂದ್ರೆ ಎಷ್ಟು ಅದಕ್ಕೆ ಆಡ್ ಆಗಿದೆ, 3,27,633 ರೂಪಾಯಿ. ಅದೇ ರೀತಿ ಒಂಬತ್ತನೇ ವರ್ಷದಲ್ಲಿ ಇನ್ವೆಸ್ಟ್ ಮಾಡಿರುವಂತಹ ಹಣ 5,40,000ಕ್ಕೆ ವೃದ್ಧಿಸಿದ್ರೆ ಅದೇ ರೀತಿ ಗ್ರೋತ್ ಬಹಳ ಹೆಚ್ಚು ವೃದ್ಧಿ ಆಗಿರೋದನ್ನು ನೋಡ್ಬೋದು. 4,34,108 ರೂಪಾಯಿ ಅದಕ್ಕೆ ಆಡ್ ಆಗಿರುತ್ತೆ. ಕೊನೆಯದಾಗಿ 10ನೇ ವರ್ಷ ನಿಮ್ಮ ಇನ್ವೆಸ್ಟೆಡ್ ಅಮೌಂಟ್ 6 ಲಕ್ಷ ಆಗಿದ್ರೆ ಅದಕ್ಕೆ ಆಡ್ ಆಗಿರುವಂತದ್ದು ಅದು ಗ್ರೋತ್ ಎಷ್ಟಾಗಿರುತ್ತೆ ಅಂದ್ರೆ 5,61,695 ರೂಪಾಯಿಗೆ ಅದು ಆಡ್ ಆಗಿರುತ್ತೆ. ಒಟ್ಟೆ ಅಮೌಂಟ್ ನಾನು ಈಗಾಗಲೇ ಹೇಳಿದಾಗೆ 11,61,000 ರೂಪಾಯಿ ಆಗಿರುತ್ತೆ. ಅಂದ್ರೆ ಆಲ್ಮೋಸ್ಟ್ ಡಬಲ್.
ನೀವು ತಿಂಗಳಿಗೆ 5,000 ರೂಪಾಯಿ ಹಾಗೆ ಇನ್ವೆಸ್ಟ್ ಮಾಡಿದ್ರೆ ಎಷ್ಟು ಸಿಗುತ್ತೆ ಅನ್ನುವಂಥದ್ದು ತೋರಿಸುತ್ತೆ. ನೋಡಿ, ಇಲ್ಲಿ ಈ ಗ್ರಾಫಿಕ್ ಅಲ್ಲಿ ನಿಮ್ಮ ಗೈನ್, what you gain ಅನ್ನೋದನ್ನು ತೋರಿಸುತ್ತೆ. 48.35% ಗೈನ್ ಆಗಿರದೆ, ಇನ್ವೆಸ್ಟ್ ಮಾಡಿರುವಂತದ್ದು 51.65% ಇನ್ವೆಸ್ಟ್ ಮಾಡಿದಂತ ಹಣ. ಈ ಸಿಂಪಲ್ ಈ ಸಿಪ್ ಕ್ಯಾಲ್ಕ್ಯುಲೇಟರ್ ನಲ್ಲಿ ಎಷ್ಟು ಅಮೌಂಟ್ ಅನ್ನು ಬೇಕಾದ್ರೂ ಹಾಕಿ ನೀವು ಬಹಳ ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡಬಹುದು. ನಿಮ್ಮ ಹಣಕಾಸು ಗುರಿಗಳನ್ನ ನೀವೇ ಕಂಡ್ಕೊಂಡು ಅದನ್ನ ತಲುಪುವುದು ಹೇಗೆ ಅನ್ನುವುದನ್ನು ಕೂಡ ನೀವು ಸುಲಭವಾಗಿ ತಿಳಿದುಕೊಳ್ಬಹುದು. ಇದಕ್ಕಾಗಿ ಯಾವುದೇ ಹಣಕಾಸು ಸಲಹೆಗಾರರ ಇರ್ಬೇಕು ಅಂದ್ರೆ ಅವರ ಒಂದು ಸಲಹೆಗಳನ್ನ ಪಡಬೇಕಾಗಿಲ್ಲ. ನೀವೇ ನಿಮ್ಮ ಮೊಬೈಲ್ ನಲ್ಲಿ ಬಹಳ ಸುಲಭವಾಗಿ ಈ ಸಿಪ್ ಕ್ಯಾಲ್ಕ್ಯುಲೇಟರ್ ಅನ್ನ ಬಳಸ್ಕೊಂಡು ನಿಮ್ಮ ಹಣಕಾಸು ಇನ್ವೆಸ್ಟ್ಮೆಂಟ್ ಮತ್ತು ಗುರಿಗಳನ್ನು ಸಾಧಿಸಬಹುದು. ಅಂದ್ರೆ ಒಂದು ನಿರ್ದಿಷ್ಟ ರಿಟರ್ನ್ ನಿಮ್ಗೆ ಒಂದು ಐಡಿಯಾ ಇರುತ್ತೆ, ಎಷ್ಟು ಸಂಪಾದನೆ ಮಾಡಬೇಕು, ಎಷ್ಟು ಹಣ ಬೇಕು ಅನ್ನುವಂಥದ್ದು. ಅದನ್ನ ಅಲ್ಲಿ ಟೈಪ್ ಮಾಡಿ ಅದಕ್ಕೆ ಎಷ್ಟು ಹಣ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ, ಇಂಟ್ರೆಸ್ಟ್ ಎಷ್ಟು ಸಿಗುತ್ತೆ, ಎಲ್ಲ ಕ್ಯಾಲ್ಕುಲೇಟ್ ಅನ್ನ ಇಲ್ಲಿ ಬಹಳ ಈಸಿಯಾಗಿ ಮಾಡಬಹುದು. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money YouTube ಚಾನಲ್ ಅನ್ನ ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.